ವಚನದೊಳಗ ಬಸವ ತಂದೆಗಳು ನಮ್ಗೆ ಏನು ಹೇಳ್ತಾರಂದ್ರ, ನಾವು ನಮ್ಮ ಭಾಷೆ ಯಾವುದು?
ಕನ್ನಡ.
ನಮ್ಮ ವಚನಗಳೆಲ್ಲ ಯಾವ ಭಾಷೆ ಒಳಗದಾವ?
ಕನ್ನಡ.
ಕನ್ನಡ ಭಾಷೆ ಒಳಗದಾವ. ಆದ್ರೆ ಬೇರೆ ಬೇರೆ ಎಲ್ಲ ಸಂಸ್ಕೃತ ಮಂತ್ರಗಳು, ಶ್ಲೋಕಗಳೆಲ್ಲ ಯಾವ ಭಾಷೆ ಒಳಗದಾವ?
ಸಂಸ್ಕೃತ.
ಸಂಸ್ಕೃತದೊಳಗದಾವ. ಆ ಭಾಷೆ ನಮ್ಗೆ ತಿಳಿಯಂಗಿಲ್ಲ. ಅದ್ರೊಳಗೆ ಜ್ಞಾನ ಇಲ್ಲ ಅಂತ ಇಲ್ಲ, ಆ ಭಾಷೆ ನಮ್ಗೆ ತಿಳಿಯಂಗಿಲ್ಲ. ನಾವು ಆಡುವ ಭಾಷೆ ಯಾವುದು? ಕನ್ನಡ.
ಕನ್ನಡ.
ಕನ್ನಡದೊಳಗ ಆ ಸಂಸ್ಕೃತದ ಶ್ಲೋಕಗಳಿಗಿಂತ ಅತಿ ಉತ್ಕೃಷ್ಟವಾದಂಥ ಜ್ಞಾನವನ್ನು ಬಸವ ತಂದೆಗಳು, ಬಸವಾದಿ ಶಿವಶರಣರು ನಮಗೆ ಕೊಟ್ಟಾರ, ಹೌದಲ್ಲ? ಅವು ಎಷ್ಟು ಶ್ರೇಷ್ಠ ಅದಾವು ಅನ್ನೋದು ಈ ವಚನದಾಗ ಹೇಳಕತ್ತಾರೆ. ಅದಕ್ಕೆ ನಾವು ವಚನಗಳನ್ನು ಅಷ್ಟ ಓದಬೇಕು. ವಚನಗಳನ್ನು ತಿಳ್ಕೊಂಡ್ಬಿಟ್ರೆ ಜಗತ್ತೆಲ್ಲ ತಿಳ್ಕೊಂಡಂಗೆ. ಈ ವಚನಗಳು ನಾವು ಬಸವಣ್ಣನವರು, ಬಸವಾದಿ ಶಿವಶರಣರು, ಅಕ್ಕ ಮಹಾದೇವಿ ತಾಯಿ, ಅಲ್ಲಮ ಪ್ರಭುದೇವರು, ಚನ್ನಬಸವಣ್ಣನವರು, ಹೋಳಿಗೆ ಮಾರಾಯನವರು, ಜೇಡರ ದಾಸಿಮಯ್ಯನವರು, ಹಿಂಗೆ ಏನು ಶರಣ, ಅಕ್ಕ ಮಹಾದೇವಿ ತಾಯಿ, ಹಿಂಗೆಲ್ಲ ಏನು ಶರಣರದಾರಲ್ಲ, ಇವ್ರ ವಚನಗಳನ್ನು ಓದಿ ತಿಳ್ಕೊಂಡ್ಬಿಟ್ಟೇವಂದ್ರೆ ಅಂಬಿಗರ ಚೌಡಯ್ಯನವರು, ಹಿಂಗೆ ಜಗತ್ತಿನ ಎಲ್ಲಾ ಜ್ಞಾನ ನಾವು ತಿಳ್ಕೊಂಡಂಗ.
ಜೇಡರ ದಾಸ. ಅಕ್ಕ ಮಹಾದೇವಿ.
ಅದಕ್ಕೆ ನಾವು ಬೇರೆ ಬೇರೆ ಜ್ಞಾನ ತಿಳ್ಕೊಬೇಕಾಗಿ ಈ ವಚನಗಳನ್ನು ತಿಳ್ಕೊಂಡ್ಬಿಟ್ರೆ ಜಗತ್ತಿನ ಎಲ್ಲಾ ಜ್ಞಾನ ನಾವು ತತ್ವಜ್ಞಾನವನ್ನು ತಿಳ್ದಂಗ ಆಕೈತಿ. ಅದಕ್ಕೆ ನಾವು ವಚನಗಳನ್ನು ಓದಬೇಕು. ವಚನಗಳ ಮಹಿಮೆ ಏನು ಅನ್ನೋದನ್ನ ಈ ವಚನದಾಗ ಬಸವ ತಂದೆಗಳು ಹೇಳ್ತಾರೆ. ಏನದು? ಹಾಲ ತೊರೆಗೆ ಬೆಲ್ಲದ ಕೆಸರು ಅಂದ್ರ ಹಳ್ಳದ ದಂಡ, ಒಂದು ಹಳ್ಳ ಇರ್ತೈತಿ. ಹಳ್ಳದ ದಂಡಿಗೆ ತೊರಿ ಬರ್ತಿರ್ತಾವ. ತೊರಿ ನೀರಿನ ತೆರಿಗಳು ಬರ್ತಾವಲ್ಲ, ಆ ನೀರಿನ ತೆರಿಗಳು ಎಂತ ಇರ್ತಾವ? ಬುರುಗ್ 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 ಬರ್ತಿರ್ತಾವ. ಇಲ್ಲಿ ನೀರಿನ ತೆರಿ ಬುರುಗ್ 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 ಬರ್ತಿರ್ತಾವ. ಹಾ ಆ ತೊರಿ ಎಂತದೈತಿಪ್ಪ ಅಂದ್ರ ಈ ವಚನಗಳದು ಹಳ್ಳ, ಈ ವಚನನೇ ಒಂದು ಹಳ್ಳ ತಿಳ್ಕೊಂಡ್ರ ಆ ತೊರಿ ಎಂತದೈತಿಪ್ಪ ಅಂದ್ರ ನೀರ್ ಬರುವಂತ ತೆರಿ ಎಂತದೈತಿ ಅಂದ್ರೆ ಹಾಲಿನ ತೆರಿ ಇದ್ದಂಗೆ. ಅಂದ ಬರೀ ಸಾಮಾನ್ಯ ಬುರುಗ್ ನೀರ ಹೊಲಸ್ ನೀರ ಅಲ್ಲ, ಹಾಲಿನ ತೆರಿನೇ ಬಂದಂಗ ಈ ಜ್ಞಾನ ಅನ್ನೋದು ಪ್ರವಹಿಸ್ಕೊತ ಬರ್ತೈತಿ. ಅಲ್ಲಿ ದಂಡಿಗೆ ಏನಿರ್ತೈತಿ? ಹಳ್ಳದ ದಂಡಿಗೆ ಏನಿರ್ತದ? ಕೆಸರು ಇರ್ತೈತಿ, ಹೌದಲ್ಲ? ರಾಡಿ ಮೊಳಲ ಕೆಸರು ಇರ್ತೈತಿಲ್ಲ, ಅದು ಸಾಮಾನ್ಯವಾದಂತ ಹುದುಲ ಕೆಸರು ಇರ್ತೈತಿ. ಆದ್ರೆ ಇಲ್ಲಿ ಎಂತ ಕೆಸರು ಐತಿ? ಇಲ್ಲಿ ಎಂತ ಕೆಸರು ಐತಿಪ್ಪ ಅಂದ್ರ ಬೆಲ್ಲದ ಕೆಸರು ಐತಿ. ಬೆಲ್ಲದ ಕೆಸರು ಇತ್ತಂದ್ರೆ ಎಷ್ಟು ಚಲೋ ಆಕೈತಿಲ್ಲ. ಹಾಲಿನ ತೊರಿ ಬೆಲ್ಲದ ಕೆಸರು, ಬೆಲ್ಲ ತಿನ್ನೋದು, ಹಾಲು ಕುಡಿಯೋದು, ಹೌದು? ಹಂಗಿದ್ದಂಗ ಇದು ವಚನಗಳಂದ್ರ ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು. ದಂಡಿಗೆ ಉಸುಕಿರ್ತೈತಿಲ್ಲ ಮಳಲು, ಆ ಉಸುಕ್ ಎಂತ ಇರ್ತದ? ಹಳ್ಳಿ ಉಸುಕಿರ್ತೈತಿ. ಅಕ್ಕ ಸಕ್ಕರೆ ಉಸುಕಿತ್ತಂದ್ರ ನಮ್ ಕಲ್ಸಕ್ರೆ ಕೊಡ್ತೇವಲ್ಲ ನೈವೇದ್ಯಕ್ಕೆ, ಹಂಗ ಕಲ್ಸಕ್ರೆ ಉಸುಕಿತ್ತಂದ್ರ ಈ ಕಡೆ ಈ ಕಡೆ ಹಾಲ, ಈ ಕಡೆ ಬೆಲ್ಲ, ಈ ಕಡೆ ಕೆಸರು, ಇದು ಸಕ್ಕರೆ, ಹೌದು? ಈ ವಚನಗಳಂದ್ರೆ ಹಿಂಗಿದ್ದಂಗ ಹಾಲ ತೊರೆಗೆ ಬೆಲ್ಲದ ಕೆಸರು, ಸಕ್ಕರೆಯ ಮಳಲು, ತವರಾಜದ ನೊರೆ ತೆರೆಯಂತೆ. ತವರಾಜ ಅಂದ್ರ ತವರಾಜ ಅಂದ್ರೆ ಹೊಟ್ಟೆ ಸವಿಲಾರ್ದಂಥದ್ದು, ಒಟ್ಟ ಹೊಟ್ಟೆ ಮುಗಿಲಾರ್ದಂಥದ್ದು ಅಂತದಕ್ಕೆ ಏನಂತಾರ? ತವಲೆ ತವರಾಜ ಅಂತಾರ. ತವರಾಜ ಅಂದ್ರೆ ಹೊಟ್ಟೆ ಮುಗಿಯಂಗಿಲ್ಲ. ಈ ಹಳ್ಳ ಏನೈತಿಲ್ಲ, ಈ ತಿಳ್ಕೊಂಡಂತ ನೀರಿನ ಹಳ್ಳ ಏನೈತಿಲ್ಲ, ಇದು ಇದು ಹೊಟ್ಟೆ ಮುಗಿಯಂಗಿಲ್ಲ. ಆ ಹರಿ ನೀರು ಮುಗಿಯಂಗಿಲ್ಲ ಅಂದ್ರೆ ದಂಡಿದು ಹಾಲ ಹಾಲಿನ ತೆರಿ ಮುಗಿಯಂಗಿಲ್ಲ, ಆ ಬೆಲ್ಲದ ಕೆಸರು ಮುಗಿಯಂಗಿಲ್ಲ, ದಂಡಿಗಿರಂತ ಉಸುಕ ಸಕ್ರಿ ಬಳದ ಅದು ಮುಗಿಯಂಗಿಲ್ಲ. ಆದ್ಯರ ವಚನವಿರಲು ಏನೈತದು ಓದಪ್ಪ ಬೇರೆ.
ಬೇರೆ ಬಾವಿಯ ಬೇರೆ
ಬೇರೆ ವಾಯು.
ಬೇರೆ ಬಾವಿಯ ತೋಡಿ.
ಬಾವಿಯ ತೋಡಿದ.
ಇಷ್ಟು ಚಲೋ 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 ನಮ್ಗೆ ವಚನಗಳದಾವು. ಅದನ್ನ ಬಿಟ್ಟು ನಾವು ಅಲ್ಲಿ ಎಂಥ ಹಳದಾಗ ನೀರು ಹರಿಯಾಕೈತೆ, ಹಾಲಿನಂತ ಕುಡಿಯಾಕ ನೀರು ಅದಾವು, ಹೌದಲ್ಲ? ಇಷ್ಟೆಲ್ಲ ಇದ್ದಿದ್ದನ್ನು ಬಿಟ್ಟು ನಾವು ಮಗ್ಳಕ್ಕೆ ಹೋಗಿ ಇನ್ನೊಂದು ಬಾಯಿ ಹಾಟಿ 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 ಹೈರಾಣಾಗಿ ಹಾಟಿ ಆ ಬಾಯಾಗ ಉಪ್ಪು ನೀರು ಬರ್ತಾವ. ಆ ಉಪ್ಪು ನೀರು ಕುಡಿದು ಯಾರಿಗೆ ಬೇಕಾಗೈತಿ? ಬೇರೆ ಬಾವಿಯ ತೋಡಿ ಉಪ್ಪ ನೀರನ್ನು ಉಂಬುವವನ ವಿಧಿಯಂತೆ ಆಯಿತು ಎನ್ನ ಮತಿ. ಹೌದಲ್ಲ? ನಾವು ಇದ್ದ ಆರಾಮ ಕನ್ನಡದಾಗ ಸರಿಯಾಗಿ ತಿಳಿತಾವ. ಇದ್ರ ಇದ ಇದು ಓದಾಕತ್ರ ನಮ್ಗೆ ತಿಳಿತೈತಿಲ್ಲ. ದಯವೇ ಧರ್ಮದ ಮೂಲವೇ ನಮ್ಗೆ ಸರಳ ತಿಳಿತೈತಿಲ್ಲ. ಕಾಯಕವೇ ಕೈಲಾಸ ನಮಗೆ ಸರಳ ತಿಳಿತೈತಿಲ್ಲ. ದೇವಲೋಕ ಮರ್ತ್ಯಲೋಕ ಬೇರೆಲ್ಲ ಕಾಣೆವು, ಇದು ನಮಗೆ ಸರಿಯಾಗಿ ತಿಳಿತೈತಿಲ್ಲ. ಅಕಸ್ಮಾತ್ ತಿಳಿಲಾರ್ದ ಯಾವ್ದೋ ಒಂದು ಶ್ಲೋಕ ಅಲ್ಲಾಕತ್ತೀವಿ ತಿಳ್ಕೊಳ, ಯಾವ್ದಾರ ಒಂದು ಒಂದು ಯಾವ್ದೋ ಒಂದು ಶ್ಲೋಕ ಹಿಂಗೇನೋ ಸಂಸ್ಕೃತದೊಳಗೆ ಬೇರೆ ಭಾಷೆದಾಗ ಆ ಮಂತ್ರ ಅಲ್ಲಾಕೈತಂದ್ರ ಅವು ನಮಗೆ ತಿಳಿಯಂಗಿಲ್ಲ. ಅವು ನಮಗೆ ತಿಳಿಲಿಕ್ಕಂದ್ರ ಅప్పుడు ನಮ್ಗೆ ಅಳವಡಿಸ್ಕೊಳಕ ಆಗುಲ್ಲ. ಅದಕ್ಕೆ ನಾವು ವಚನಗಳನ್ನ ಅಧ್ಯಯನ ಮಾಡಬೇಕು. ಬೇರೆ ಬಾವಿಯ ತೋಡಿ ಉಪ್ಪ ನೀರ ಉಂಬೋನ ವಿಧಿಯಂತೆ ಆಯಿತು ಎನ್ನ ಮತಿ. ಮುಂದೇನೈತೆ ಹೇಳೋದು?
ಕೂಡಲ ಸಂಗಮ ದೇವ.
ಹಾ, ಕೂಡಲ ಸಂಗಮ ದೇವ ಇಷ್ಟ ಐತೆ, ಹೌದಿಲ್ಲ?
ಆಯ್ತು ಅಷ್ಟೇ.
ಅದಕ್ಕ ನಾವು ವಚನಗಳನ್ನೇ ಓದಬೇಕು, ವಚನಗಳನ್ನ ತಿಳ್ಕೋಬೇಕು, ವಚನಗಳನ್ನ ಕಂಠಪಾಠ ಮಾಡಬೇಕು. ವಚನಗಳ ಮಹತ್ವ ಏನೈತಿ ಅನ್ನೋದು ಬಸವಣ್ಣನವರು ನಮ್ಗ ತಿಳಿಸಿಕೊಟ್ಟಾರ. ಅದಕ್ಕ ನೀವೇನೈತಿಲ್ಲ ಐವತ್ತು ವಚನ ಬಾಯ್ಪಾಠ ಮಾಡ್ಬೇಕು. ಪ್ರತಿಯೊಬ್ಬರು ಎಷ್ಟು ವಚನ ಬಾಯ್ಪಾಠ ಮಾಡ್ಬೇಕು?
ಐವತ್ತು.
ಐವತ್ತು ವಚನ ಬಾಯ್ಪಾಠ ಮಾಡ್ಬೇಕು. ಐವತ್ತು ವಚನ ಬಾಯ್ಪಾಠ ಐವತ್ತು ವಚನ ಬಾಯ್ಪಾಠ ಮಾಡಿದ್ಮೇಲೆ ಒಬ್ರು ಐವತ್ತು ವಚನ ಬಾಯ್ಪಾಠ ಮಾಡಿದ್ಮೇಲೆ ಮತ್ತೆ ಬೇರೆ ಹೇಳ್ತೀನಿ ನಿಮ್ಗೆ ಚಟುವಟಿಕೆ. ಐವತ್ತು ವಚನ ಬಾಯ್ಪಾಠ ಮಾಡಿಬಿಟ್ರೆ ಸಾಕು, ನೀವು ಜೀವನದಾಗ ಮಹಾನ್ ವ್ಯಕ್ತಿ ಹಾಕಿರಿ. ನೀವು ಜೀವನದಾಗ ಏನ್ ಹಾಕಿರಿ? ಮಹಾನ್ ವ್ಯಕ್ತಿ ಹಾಕಿರಿ. ನೀವು ಏನೋ ಒಂದು ನಿರ್ಧಾರ ಮಾಡ್ಕೊಂಡು ಸಾಲಿ ಇಟ್ಟಿರಿ. ಏ ನೀ ಏನಾಗ್ಬೇಕಂತ ಮಾಡಿಪ್ಪ ದೊಡ್ಡವಾಗಿ? ಹಾ, ಹಿಂಗೆ ಕಾಲು ಕಾಲು ದೂರ ಹಾಕೊಂಡು ಕುಂದ್ರಬೇಕಂತ ಮಾಡಿ ಏನೋ ಒಂದು ಉದ್ದೇಶ ಇಟ್ಕೊಂಡು ಒಬ್ರು ಯಾರೋ ಡಾಕ್ಟರ್ ಆಗ್ಬೇಕಂತ ಮಾಡಿರಿ, ಹೌದಲ್ಲ? ಪೊಲೀಸ್ ಆಗ್ಬೇಕಂತ ಮಾಡಿರಿ, ಇಂಜಿನಿಯರ್ ಆಗ್ಬೇಕಂತ ಮಾಡಿರಿ, ದೊಡ್ಡ ರಾಜಕಾರಣಿ ಆಗ್ಬೇಕಂತ ಮಾಡ್ರಿ, ಹಿಂಗೆ ಏನೇನೋ
ಗುಂಡ.
ಹಾ ಹೇಳಿ ಅಲ್ಲಿ ಏನೋ ಆಗ್ಬೇಕಂತ ಮಾಡಿರಿ, ಹಿಂಗೆ ಏನೇನೋ ಆಗ್ಬೇಕಂತ ಮಾಡಿಲ್ಲ. ಅವೆಲ್ಲ ಆಗ್ಬೇಕಾಯ್ತಂದ್ರ ನೀವು ಐವತ್ತು ವಚನ ಕಂಠಪಾಠ ಮಾಡಿದ್ರ ಆ ಕ್ಷೇತ್ರದಾಗ ನೀವು ಮಹಾನ್ ವ್ಯಕ್ತಿಯಾಗಿ ಸಮಾಜಕ್ಕೆ ಹಿತಕಾರಿಯಾಗಿ ಬದುಕ್ತೀರಿ. ಅದಕ್ಕೆ ನೀವು ಕಷ್ಟಪಟ್ಟು ನಾವು ಇಷ್ಟೆಲ್ಲ ಹೇಳತ್ತಿದ್ದು. ಐವತ್ತು ವಚನ ಬಾಯ್ಪಾಠ ಮಾಡ್ರಿ, ಐವತ್ತು ವಚನ ಬಾಯ್ಪಾಠ ಮಾಡಿ, ಐವತ್ತು ವಚನ ಆಗಲ್ಲ, ಐವತ್ತು ವಚನ ನೀವು ಬಾಯ್ಪಾಠ ಬರ್ಬೇಕು. ನಿಮ್ಗೆ ಯಾವ ಸರಳದ ಅರ್ಥ ಮಾಡಿ ನೀವು ಐವತ್ತು ವಚನ ಬಂದಿಂದ ಮುಂದೆ ನೀವು ಬ್ಯಾರೆ ಚಟುವಟಿಕೆ ಹೇಳ್ತೀನಿ. ಮತ್ತು ಅಲ್ಲಿಂದ ನೀವು ನಾ ಹೆಂಗೆ ವಚನ ಹೇಳ್ತಿಲ್ಲ ಹಂಗೆ ನೀವು ಹೇಳೋದು, ಇಲ್ಲಿ ಬಂದು ಆ ವಚನ ನೀವು ಹೇಳೋದು ಹಂಗ ಅಂತ ಬೇರೆ ಚಟುವಟಿಕೆ ಹೇಳ್ತೀನಿ. ಅದಕ್ಕೆ ಎಲ್ಲರೂ ಈ ಪ್ರಯತ್ನ ಮಾಡಿ ಒಂದು ಎಂಟು ವಚನ ಹತ್ತು ವಚನ ಹಿಂಗೆ ಮಾಡ್ಕೊಂಡು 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 ಐವತ್ತು ವಚನ ಬಾಯ್ಪಾಠ ಮಾಡೋದು ಗೊತ್ತಾಯ್ತಾ? ಐವತ್ತು ವಚನ ಬಾಯ್ಪಾಠ ಮಾಡಿಟ್ರಂದ್ರ ನೀವು ಜೀವನದಾಗ ಏನು ಅನ್ಕೊಂಡ್ರೆ ಅದನ್ನು ಸಾಧಿಸ್ತೀರಿ, ಮಹಾನ್ ವ್ಯಕ್ತಿ ಹಾಕಿರಿ. ಆ ವಚನಗಳು ಅಂತ ಸರ್ವಶ್ರೇಷ್ಠ ಅದಾವ ಅನ್ನೋದು ಈ ವಚನದ ಅರ್ಥ. ಗೊತ್ತಾಯ್ತಾ?